ನನ್ನ ಹೆಸರು ಮರಿಸ್ವಾಮಿ ಅಂತ. ನಾನು ರಿಟೈರ್ಡ್ ಸಬ್ ಇನ್ಸ್ಪೆಕ್ಟ್ರು. ಈ ಸತ್ತೋಗಿರೋನು ಶಿವರಾಮ್ ಅಂತ ಹೆಸರು. ಈಗ ಅವರು ನಮ್ಮ ಸೋದರ ಮಾವನ ಮಗನೇ ಅವನು. ನಾನು ಬೆಂಗಳೂರಿನಲ್ಲಿ ಕುಮಾರಸ್ವಾಮಿ ಲೇಔಟಲ್ಲಿ ವಾಸ ಇರೋದು. ಅಲ್ಲಿ ನನಗೆ ವಿಷಯ ಗೊತ್ತಾಯಿತು. ನಮ್ಮ ತಮ್ಮ ರೇಣುಕಾ ಅಂತ ಅವನು ಫೋನ್ ಮಾಡಿದ್ದಾನೆ, ಹಿಂಗೆ ಶಿವರಾಮನವರು ತೀರೋಗ್ಬಿಟ್ಟಿದ್ದಾರೆ ಅಂತ. ಆಮೇಲೆ ನಾನು ಸುಮಾರು ಬಂದು ಆಯಿತು ಅಂತ ಅಂದ್ಬಿಟ್ಟು ನಾನು ಅಲ್ಲಿಂದನೇ ಹೊರಟು ಬೇಗ ಬಂದ್ವಿ. ಬಂದಾದಮೇಲೆ ಸಾಮಾನ್ಯವಾಗಿ ಹೂನಾರ ಎಲ್ಲ ತೊಗೊಂಡು ಬಂದೆ. ಹೂನಾರ ಎಲ್ಲ ತೊಗೊಂಡು ಬಂದು ನೋಡಿದೆ. ಅಷ್ಟರಲ್ಲಿ ತಿರ್ಗಾ ಬಾಡಿ ಜೀವ ಬಂದಿದೆ. ಜೀವ ಬಂದಿದೆ. ತಿರ್ಗಾ ಬೆಂಗಳೂರಿಗೆ ಇದು ಯಾರೋ ಹೇಳಿದ್ರು ಜೀವ ಬಂದಿದೆ ಅಂತ.
ಯಾರು ಹೇಳಿದ್ರು?
ಜೀವ ಬಂದಿದೆ ಅಂದ್ರೆ ಕುಳ್ಳೆಯನ್ನೇ ಹೇಳಿದ್ದು. ಆಮೇಲೆ ತಗೊಂಡು ಬಂದ್ಬಿಟ್ಟು ಇದಕ್ಕೆ ಸೇರಿಸಿದ್ರು. ಜಯದೇವ ಹಾಸ್ಪಿಟ್ಲಿಗೆ ಹೋಗಿ ಹೋಗಿ ಅಂದ್ಬಿಟ್ಟು ಕಳಿಸಿದ್ರು. ಜಯದೇವ ಹಾಸ್ಪಿಟ್ಲಿಗೆ ಹೋಗ್ತಾ ಇರಬೇಕಾದ್ರೆ ಬಿಡದಿ ಹತ್ರ ತಿರ್ಗಾ ಪ್ರಾಣ ಹೋಗಿದೆ ಅಂದ್ಬಿಟ್ಟು ವಾಪಸ್ ರಿಟರ್ನ್ ತಗೊಂಡು ಬಂದಿದ್ದೀವಿ. ಇಷ್ಟು ನಡೆದಿದ್ದು ಘಟನೆ.
ಎಷ್ಟು ಅವರ್ ಆಚೆ ಇದು ಸತ್ತೋಗ್ಬಿಟ್ಟು?
ನಾ ನಾಲ್ಕು ಅವರ್ ಆಚೆ ಇಟ್ಟಿದ್ದರು.
ಇಲ್ಲ, ಫೈವ್ ಅವರು,
ನಾಲ್ಕು ಅವರ್ ಐದು ಅವರ್ ಇದ್ದಿದ್ದು.
ಫೈವ್ ಅವರ್ ಆಗಿದೆ.
ಹಾಂ, ಆಮೇಲೆ ಅದೇ ಪ್ರಾಣ ಬಂದಾದ್ಮೇಲೆ ಅದಕ್ಕೆ ಇದಾಗಿದ್ದು. ಹಾಂ.